ಕಳೆದ ವಿಡಿಯೋದಲ್ಲಿ ಹೇಳಿರುವ ಹಾಗೆ, ಕಳೆದ ವಿಡಿಯೋ ಕಲ್ಕಿಯ ಬಗ್ಗೆ ಇದ್ರೆ ಈ ವಿಡಿಯೋ ಕಲಿಯುಗ ಹೇಗೆ ಅಂತ್ಯವಾಗುತ್ತೆ ಅನ್ನೋದ್ರ ಬಗ್ಗೆ ಇದೆ. ಸೊ ಹಾಗಾಗಿ ಇವತ್ತು ಕಲಿಯುಗ ಹೇಗೆ ಅಂತ್ಯವಾಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಬಹುದು. ಮೊದಲನೇದಾಗಿ ಕಲಿಯುಗದ ಪ್ರಾರಂಭ. ಕ್ರಿಸ್ತಪೂರ್ವ 3120ರಲ್ಲಿ 5 ಗ್ರಹಗಳಾದ ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿಯು ಮೇಷರಾಶಿಯಲ್ಲಿ 0 ಡಿಗ್ರಿಗೆ ಬಂದಾಗ ಕಲಿಯುಗ ಪ್ರಾರಂಭವಾಯಿತು ಅಂತ ಹೇಳ್ತಾರೆ. ವಿದ್ವಾಂಸರ ಪ್ರಕಾರ ಕಲಿಯುಗವು 4,32,000 ವರ್ಷಗಳನ್ನು ಹೊಂದಿದೆ. ಇದರ ಪ್ರಕಾರ ನೋಡೋದಾದ್ರೆ ಕಲಿಯುಗವು 3120 + 2023 = 5125 ವರ್ಷಗಳನ್ನು ಪೂರೈಸಿದೆ. ಇನ್ನು 4,26,875 ವರ್ಷಗಳು ಬಾಕಿ ಇದೆ. ಕಲಿಯುಗ ಹೇಗಿರುತ್ತದೆ? ಮಹರ್ಷಿ ವೇದವ್ಯಾಸರ ಪ್ರಕಾರ ಕಲಿಯುಗವು ವರ್ಣ ಮತ್ತು ಜಾತಿಗಳ ಪ್ರವೃತ್ತಿ ಇರುವುದಿಲ್ಲವಂತೆ ಹಾಗೂ ವೇದಗಳ ಅನುಯಾಯಿಗಳು ಇರುವುದಿಲ್ಲ ಮತ್ತು ಜನರು ಮದುವೆಗಳಿಗೆ ಗೋತ್ರ ಮತ್ತು ಜಾತಿ ಧರ್ಮಗಳನ್ನು ಪರಿಗಣಿಸುವುದಿಲ್ಲವಂತೆ. ಶಿಷ್ಯ ಗುರುವಿನ ಅಡಿಯಲ್ಲಿ ಇರುವುದಿಲ್ಲವಂತೆ. ಕಲಿಯುಗದ ಕಾಲಗಳು ಕಳೆದಂತೆ ಭಯಂಕರ ಕಾಯಿಲೆಗಳು, ರೋಗ ರುಜಿನಗಳು ಬರುತ್ತವೆಂತೆ. ಕಲಿಯುಗದಲ್ಲಿ ಧರ್ಮವು ಅಧರ್ಮದ ಮಾರ್ಗದಲ್ಲಿ ಸಾಗುತ್ತದೆ ಅಂತ ಮಹರ್ಷಿ ವೇದವ್ಯಾಸರು ಮಹಾಭಾರತದಲ್ಲಿ ಉಲ್ಲೇಖಿಸಿದ್ದಾರೆ. ಕಲಿಯುಗದ ಅಂತ್ಯ ಹೇಗೆ ಆಗುತ್ತೆ ಈ ಕಲಿಯುಗದ ಅಂತ್ಯ ಅಂತ ನಮ್ಮೆಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಬನ್ನಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕಲಿಯುಗದ ಅಂತ್ಯದಲ್ಲಿ ಮಾನವರು ನರಭಕ್ಷಕರಂತೆ ವರ್ತಿಸುತ್ತಾರೆ ಮತ್ತು ಶಾಂತಿ ಸೌಹಾರ್ದತೆಯನ್ನು ಕಳೆದುಕೊಳ್ಳುತ್ತಾರೆ ಅಂತೆ. ಮಾನವನ ದುರಾಸೆಗೆ ಅಪಾರವಾಗಿ ಅಮಾಯಕರ ಸಾವು ನೋವು ಉಂಟಾಗುತ್ತದೆ. ಮತ್ತೆ ಸೂರ್ಯನ ತಾಪವು ಜಾಸ್ತಿಯಾಗಿ ಹಿಮಾಲಯ ಪರ್ವತಗಳು ಕರಗುತ್ತದೆಯಂತೆ.
ಜ್ವಾಲಾಮುಖಿಗಳು ಇದ್ದಕ್ಕಿದ್ದಂತೆ ಸ್ಫೋಟವಾಗುತ್ತದೆ ಅಂತೆ. ಮತ್ತು ಬಹುಮುಖ್ಯವಾದ ಅಂಶವೇನೆಂದರೆ ಕಲಿಯುಗ ಅಂತ್ಯಕ್ಕೆ 7 ದಿನ ಇರಬೇಕಾದರೆ ಸೂರ್ಯ ಮತ್ತು ಚಂದ್ರಗಳು ಮಾಯವಾಗುತ್ತಾರಂತೆ ಮತ್ತು ಇಡೀ ಭೂಮಿ ಕತ್ತಲೆ ಆಗುತ್ತದೆಯಂತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.